ಇದು ಮೈಸೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ. ಈಗ ಪುತ್ತೂರಿನ ಬೈಪಾಸಿನಲ್ಲಿದ್ದೇನೆ. ಒಳಗಡೆ ಹೋದರೆ ಅಲ್ಲಿ ಜೈನ ಭವನ ಉಂಟು, ಪುತ್ತೂರು ಸಿಟಿಯ ಒಳಗೆ ಹೋಗ್ತದೆ. ಹಾಗೆಯೇ ಇಲ್ಲಿ ಸ್ಟ್ರೈಟಾಗಿ ಬರುವಾಗ ಸರ್ಕಲಲ್ಲಿ ಲೆಫ್ಟಿಗೆ ಇಲ್ಲಿ ಅಂಬಿಕಾ ವಿದ್ಯಾ ಸಮೂಹ ಸಂಸ್ಥೆಗಳು ಅರ್ಧ ಕಿಲೋಮೀಟರ್. ಇಲ್ಲಿ ಈಗ ನಾವು ಬಲ್ನಾಡು ಶ್ರೀ ದಂಡನಾಯಕ Ullalti daivastana ಇಲ್ಲಿ ಒಳಗಡೆ ಹೋಗಬೇಕು ಸ್ನೇಹಿತರೆ. ಈ ದ್ವಾರ ಯಾವಾಗಲೂ ಇರುವುದಿಲ್ಲ. ಉಳ್ಳಾಲ್ತಿ ಅಮ್ಮನವರ ದೇವಸ್ಥಾನದ ಈ ಶ್ರೀ ದಂಡನಾಯಕ ಉಳ್ಳಾಲ್ತಿ ದ್ವಾರ ಒಳಗಡೆ ಬರುವಾಗ ಇನ್ನೊಂದು ದ್ವಾರ ಸಿಗ್ತದೆ. ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಹತ್ತೂರ ಒಡೆಯ ಪುತ್ತೂರು ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವ ನಡೀತಾ ಉಂಟು ಸ್ನೇಹಿತರೆ. ಎಲ್ಲರೂ ಪುತ್ತೂರು ಜಾತ್ರೆಗೆ ಬನ್ನಿ ಸ್ನೇಹಿತರೆ. ಏಪ್ರಿಲ್ 16ನೇ ತಾರೀಕು. ಇವತ್ತಿನ ವಿಶೇಷ ಏನು ಅಂತ ಹೇಳಿದರೆ, ಇವತ್ತು ನಾನು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಸರಿಸುಮಾರು 1.5 ಕಿಲೋಮೀಟರ್ ದೂರದಲ್ಲಿದ್ದೇನೆ ಸ್ನೇಹಿತರೆ. ಇಲ್ಲಿ ಬಲ್ನಾಡಲ್ಲಿದ್ದೇನೆ. ಇಲ್ಲಿ ಬಲ್ನಾಡು ಶ್ರೀ ದಂಡನಾಯಕ ಉಳ್ಳಾಲ್ತಿ ದೇವಸ್ಥಾನದಲ್ಲಿದ್ದೇನೆ. ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ದೇವರಿಗೆ ಪ್ರದಕ್ಷಿಣೆ ಬರುವಾಗ ಅರ್ಧದಲ್ಲಿ, ಅಂದರೆ ಅಲ್ಲಿ ಶಾಸ್ತರ ಗುಡಿ ಉಂಟಲ್ಲ, ಶಾಸ್ತರ ಗುಡಿಯ ಸರಿ ಹಿಂದೆ ಉಳ್ಳಾಲ್ತಿ ನಡೆ ಅಂತ ನಾವು ನೋಡ್ತೇವೆ. ಅಂದರೆ ಬಲ್ನಾಡಲ್ಲಿ ಅವರ ದೇವಸ್ಥಾನ ಉಂಟು. ಅಂದರೆ ಪುತ್ತೂರು ದೇವಸ್ಥಾನದಲ್ಲಿರುವ ಉಳ್ಳಾಲ್ತಿ ಅಮ್ಮನವರು ಯಾಕೆ ಬಲ್ನಾಡಲ್ಲಿರೋದು, ಉಳ್ಳಾಲ್ತಿ ಅಮ್ಮನವರು ಹಾಗೆ ದಂಡನಾಯಕ ಅಂದರೆ ಯಾರು, ನಮ್ಮ ಪುತ್ತೂರು ಮಹಾಲಿಂಗೇಶ್ವರ ದೇವರಿಗೆ ಏನು ಒಂದು ಕಥೆಗಳು ಏನು, ಉಳ್ಳಾಲ್ತಿ ಅಮ್ಮನವರಿಗೆ Mallige ಹೂವು ಅಂದರೆ ಭಾರಿ ವಿಶೇಷ, ಸೊ ಅದು ಯಾಕೆ, ಇದನ್ನೆಲ್ಲ ಮುಂತಾದ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಾವು ಸಂಕ್ಷಿಪ್ತವಾಗಿ ತಿಳಿಯುವ ಸ್ನೇಹಿತರೆ. ಸರ್ ನಮಸ್ತೆ.
ನಮಸ್ತೆ
ಸರ್, ನಿಮ್ಮ ಹೆಸರು?
ನಾನು ರವಿಕೃಷ್ಣ ಕಲ್ಲಾಜೆ ಅಂತೇಳಿ, ಬಲ್ನಾಡು ಗ್ರಾಮದ ನಿವಾಸಿ. ನಮ್ಮ ಬಲ್ನಾಡು ದಂಡನಾಯಕ Ullalti daivastana ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೆ.
ಹಾಗೆ
ಪ್ರಸ್ತುತ ಈಗ ಈ ದೇವಸ್ಥಾನವನ್ನು ಆಡಳಿತಾಧಿಕಾರಿ ನೋಡ್ಕೊಳ್ತಾ ಇದ್ದಾರೆ. ಶೇಖರ್ ಭಟ್ ಅಂತೇಳಿ ಹೇಳುವವರು ಇಲ್ಲಿಯ ಗುಮಾಸ್ತರಾಗಿದ್ದಾರೆ. ನಾವೆಲ್ಲ ಗ್ರಾಮ ಊರವರೆಲ್ಲರೂ ಕೂಡ ಇಲ್ಲಿ ಸೇವೆ ಬೇಕಾದಂಥ ಕೆಲಸ ಕಾರ್ಯಗಳನ್ನಾಗಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತೇವೆ.
ದಂಡನಾಯಕ ಉಳ್ಳಾಲ್ತಿ ಈ ದೇವಸ್ಥಾನಕ್ಕೆ ಒಂದು ಎಷ್ಟು ವರ್ಷಗಳ ಇತಿಹಾಸ ಇರ್ಬೋದು?
ನಮ್ಮ ಬ್ರಹ್ಮಕಲಶದ ಟೈಮಲ್ಲಿ ಕಂಡ ಪ್ರಶ್ನೆಯ ಪ್ರಕಾರ ಸಾವಿರಗಟ್ಟಲೆ ವರ್ಷದ ಇತಿಹಾಸವನ್ನು ಹೇಳ್ತಾ ಇದ್ದಾರೆ. ಅಂದರೆ ಮಹಾಲಿಂಗೇಶ್ವರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಎಷ್ಟು ವರ್ಷ ಆಯಿತೋ ಅಷ್ಟೇ ವರ್ಷ ಇಲ್ಲಿಗೂ ಆಗಿದೆ ಅಂತೇಳಿ.
ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿ ಅರ್ಧ ನಾವು ಪ್ರದಕ್ಷಿಣೆ ಬರುವಾಗ ಉಳ್ಳಾಲ್ತಿ ನಡೆ ಅಂತ ನೋಡ್ತೇವೆ. ಅಲ್ಲಿ ಉಳ್ಳಾಲ್ತಿ ನಡೆ ಇರುವಾಗ ಇಲ್ಲಿ ಬಲ್ನಾಡಲ್ಲಿ ದಂಡನಾಯಕ Ullalti daivastana ಇಲ್ಲಿ ಉಂಟು.
ನಮ್ಮ ಉಳ್ಳಾಲ್ತಿ ದಂಡನಾಯಕನ ಕಥೆಯಲ್ಲಿ ಹೇಗೆ ಬರ್ತದೆ ಅಂದರೆ, ಘಟ್ಟದಿಂದ ದಂಡನಾಯಕ ಉಳ್ಳಾಲ್ತಿ ಶಕ್ತಿಗಳು ಪರಿವಾರ ದೈವಗಳು ಬರುವಾಗ ಸುಬ್ರಹ್ಮಣ್ಯದ ಹತ್ರ ಬೆಟ್ಟ ಇಳಿದು ಬಂದು ಸುಬ್ರಹ್ಮಣ್ಯನ ರಥೋತ್ಸವ ಆಗ್ತಾ ಇದ್ದ ಸಮಯದಲ್ಲಿ, ಅದು ಜಾತ್ರೆ ಆಗ್ತಾ ಇದ್ದ ಸಮಯದಲ್ಲಿ ದಂಡನಾಯಕ ಗರುಡನಿಗೆ ಬಾಣ ಬಿಡ್ತಾನೆ. ಬಿಟ್ಟಾಗ ಯಾರದು ಗರುಡನಿಗೆ ಬಾಣ ಬಿಟ್ಟದ್ದು ಅಂತೇಳಿ ಹೇಳಿ ಸುಬ್ರಹ್ಮಣ್ಯ ದೇವರು ದಂಡನಾಯಕ ಉಳ್ಳಾಲ್ತಿ ನಾವು ಹೀಗೆ ಹೀಗೆ ಅಂತೇಳಿ ಹೇಳಿದಾಗ ಸುಬ್ರಹ್ಮಣ್ಯ ದೇವರು ಹೇಳ್ತಾರೆ, ನೀವು ಪುತ್ತೂರು ಮಹಾಲಿಂಗೇಶ್ವರನ ಸನ್ನಿಧಿಗೆ ಹೋಗಿ ಮಹಾಲಿಂಗೇಶ್ವರ ನಿಮಗೆ ಎಲ್ಲಿ ನೆಲೆಯಾಗಬೇಕು ಅಂತೇಳಿ ಹೇಳುವುದನ್ನು ತೋರಿಸಿಕೊಡ್ತಾರೆ ಅಂತೇಳಿ. ಅದೇ ರೀತಿ ದಂಡನಾಯಕ ಉಳ್ಳಾಲ್ತಿ ಶಕ್ತಿಗಳು ಪುತ್ತೂರು ಮಹಾಲಿಂಗೇಶ್ವರನಲ್ಲಿಗೆ ಬಂದಾಗ ಮಹಾಲಿಂಗೇಶ್ವರ ದೇವರು ನೀವು ಬಲ್ನಾಡಿನಲ್ಲಿ ನೆಲೆಯಾಗಿ ಅಂತೇಳಿ ಹೇಳಿ ಜಾಗ ತೋರಿಸ್ತಾರೆ. ಅದೇ ಆ ರೀತಿಯಲ್ಲಿ ಬಂದಾಗ ದೈವಗಳು ಈ ಬಂಗಾರಡ್ಕದ ಪಕ್ಕದಲ್ಲಿ ಒಂದು ಅಲ್ಲಿ ಕಂತಿ, ಇಲ್ಲಿ ನಟ್ಟೋಜರ ಒಂದು ಜಾಗ ಇದೆ, ಅಲ್ಲಿ ಕಯ ಇದೆ ಒಂದು, ಆ ಕಯದಲ್ಲಿ ಎದ್ರು ಅಂತೇಳಿ ಹೇಳಿ ಎದ್ದು ಇಲ್ಲಿ ಬಲ್ನಾಡಲ್ಲಿ ನೆಲೆಯಾದರು ಅಂತೇಳಿ ಹೇಳೋದು ಒಂದು ಇತಿಹಾಸ. ಆ ದೃಷ್ಟಿಯಲ್ಲಿ ಮಹಾಲಿಂಗೇಶ್ವರನಿಗೂ ಉಳ್ಳಾಲ್ತಿಗೂ ಒಂದು ಅವಿನಾಭಾವ ಸಂಬಂಧ. ಮತ್ತೆ ಇನ್ನೊಂದು ಹೀಗೆ ಪ್ರಶ್ನೆ ಇಡುವವರು ಒಬ್ರು ಜೋಯಿಸರು ಪ್ರಶ್ನೆ ಇಟ್ಟ, ಮೊದಲು ಪ್ರಶ್ನೆ ಇಟ್ಟ ಪ್ರಕಾರದಲ್ಲಿ ಹೇಳ್ತಾರೆ, ಉಳ್ಳಾಲ್ತಿ ಅಂತ ಹೇಳಿದ್ರೆ ಪಾರ್ವತಿಯ ಅಂಶ ಅಂತೇಳಿ. ಪಾರ್ವತಿಯ ಅಂಶ ಅಂತ ಹೇಳಿದ್ರೆ ಮಹಾಲಿಂಗೇಶ್ವರನಿಗೆ ಬಹಳ ಹತ್ತಿರ ಅಂತ ಹೇಳೋದು ನಮ್ಗೆಲ್ಲರೂ ಗೊತ್ತಿರುವಂಥದ್ದು. ಆ ದೃಷ್ಟಿಯಲ್ಲಿ ಕೂಡ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಉಳ್ಳಾಲ್ತಿಗೆ ಒಂದು ವಿಶೇಷವಾದ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಬಲ್ನಾಡಲ್ಲಿ ಕೂಡ ಮಹಾಲಿಂಗೇಶ್ವರ ಕಟ್ಟೆ ಅಂತೇಳಿ ಇದೆ. ಪ್ರತಿ ಉಳ್ಳಾಲ್ತಿ ನೇಮಕ ಆಗುವಾಗ ಮಹಾಲಿಂಗೇಶ್ವರ ಕಟ್ಟೆಯಲ್ಲಿ ದೇವರು ಬಂದು ಕೂರ್ತಾರೆ ಅಂತೇಳಿ ಹೇಳುವಂಥದ್ದು ಕೂಡ ಒಂದು ನಂಬಿಕೆ ಇದೆ. ಇವತ್ತೀಗ ನಾಳೆ ನಡೆಯುವಂಥ ಬ್ರಹ್ಮರಥ ಏನಿದೆ ಮಹಾಲಿಂಗೇಶ್ವರನ, ಅದನ್ನು ನೋಡಲಿಕ್ಕೆ ಉಳ್ಳಾಲ್ತಿಯನ್ನು ಸಂಜೆ ನಾವಿಲ್ಲಿ ಉಳ್ಳಾಲ್ತಿ ಭಂಡಾರವನ್ನು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂಥ ಒಂದು ಸಂಭ್ರಮದ ದಿವಸ. ಸಂಜೆ ಇಲ್ಲಿಂದ ಎಲ್ಲ ರೀತಿಯ ದೀವಿಟಿಗೆ ಮತ್ತು ಬಿರುದು ಬಾವಲಿಗಳ ಜೊತೆ ಮೆರವಣಿಗೆಯಲ್ಲಿ ಇಲ್ಲಿಂದ ನಾವು ಉಳ್ಳಾಲ್ತಿಯನ್ನು ಕರ್ಕೊಂಡು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತೇವೆ. ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇವತ್ತು ರಾತ್ರಿ ಅಲ್ಲಿದ್ದು ನಾಳೆ ಬೆಳಗಿನ ಒಳಗಿನ ದೇವರ ಸುತ್ತು ಬಲಿ ಸುತ್ತುಗಳನ್ನೆಲ್ಲ ನೋಡಿ ಸಂಜೆ ಬ್ರಹ್ಮರಥ ಆದ ತಕ್ಷಣ ವಾಪಸ್ಸು ಬಲ್ನಾಡಿಗೆ ನಾವು ಭಂಡಾರದ ಜೊತೆ ತಿರುಗಿ ಬರುವವರಿದ್ದೇವೆ. ಇದು ಮೊದಲಿಂದಲೂ ನಡ್ಕೊಂಡು ಬಂದಂಥ ಒಂದು ಸಂಪ್ರದಾಯ.
ಅಂದ್ರೆ ಉಳ್ಳಾಲ್ತಿ ಮತ್ತು ದಂಡನಾಯಕ ಇಬ್ರು ಕೂಡ.
ಹೌದು, ದಂಡನಾಯಕ ಅಣ್ಣ ಅಂತೇಳಿ ಲೆಕ್ಕ, ಉಳ್ಳಾಲ್ತಿ ತಂಗಿ ಅಂತೇಳಿ. ಆದರೆ ಇಲ್ಲಿಯ ಕ್ಷೇತ್ರದಲ್ಲಿ ಪ್ರಧಾನ ದೈವ ದಂಡನಾಯಕ ಆದರೂ ಕೂಡ ಉಳ್ಳಾಲ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆ. ಅದು ದಂಡನಾಯಕನೇ ಮಾತಲ್ಲಿ ಹೇಳುವ ಹಾಗೆ ಮುಂದಿಂದೆಲ್ಲ ನನ್ನ ಮಚ್ಚರ ತಂಗಡಿ ನೋಡ್ಕೊಳ್ತಾಳೆ ಅಂತೇಳಿ ಹೇಳ್ತಾರೆ. ಅದರ ಅರ್ಥ ಉಳ್ಳಾಲ್ತಿಯೇ ಇಲ್ಲಿ ನೋಡ್ಕೊಳ್ಳುವಂಥದ್ದು ಅಥವಾ ಉಳ್ಳಾಲ್ತಿಯೇ ಪ್ರಧಾನವಾಗಿ ನಂಬಿಕೆ, ಅಂದರೆ ಹೆಚ್ಚು ಪವರ್ಫುಲ್ ಅಂತೇಳಿ ಹೇಳೋದು ಗೊತ್ತಾಗ್ತದೆ.
ಅಂದ್ರೆ ಶಿವದೇವರು ಕೂಡ ಇಲ್ಲಿಗೆ ಬರ್ತಾರೆ ಅಲ್ವಾ?
ಹೌದು, ಇಲ್ಲಿ ಮಹಾಲಿಂಗೇಶ್ವರ ಕಟ್ಟೆ ಅಂತೇಳಿದೆ. ನಮ್ಮ ಏನು ನರ್ತನ ಆಗುವ ಜಾಗ, 5 ಗುಡಿಗಳಿರುವ ಜಾಗದಲ್ಲಿ ಮಹಾಲಿಂಗೇಶ್ವರ ಕಟ್ಟೆ ಇದೆ.
ಹಾ ಹಾ.
ಆ ಮಹಾಲಿಂಗೇಶ್ವರ ಕಟ್ಟೆ ಇರುವುದೇ ಅದಕ್ಕೆ, ಉಳ್ಳಾಲ್ತಿಯ ನೇಮವನ್ನು ನೋಡಲಿಕ್ಕೆ ಮಹಾಲಿಂಗೇಶ್ವರ ದೇವರು ಬರ್ತಾರೆ ಅಂತೇಳಿ ಹೇಳುವಂಥದ್ದು ಒಂದು ನಂಬಿಕೆ. ಅದಕ್ಕೆ ಬರುವಂಥ ಇದು ವ್ಯವಸ್ಥೆ ಹಾಗೆಲ್ಲ ಏನಿಲ್ಲ, ಆದರೆ ಆ ಕಟ್ಟೆಯಲ್ಲಿ ದೇವರು ಇರ್ತಾರೆ ಅಂತೇಳಿ ಹೇಳುವಂಥದ್ದು ಒಂದು ನಂಬಿಕೆ. ನಮಗೆ ಪಕ್ಕನೆ ತಿಳಿದ ಹಾಗೆ ಬಹುಶಃ ದೈವವನ್ನು ದೇವರು ಎದುರುಗೊಂಡು ಒಳಗೆ ಕರ್ಕೊಂಡು ಹೋಗುವಂಥದ್ದು ಸಂಪ್ರದಾಯಗಳು ಎಲ್ಲಿಯೂ ಇಲ್ಲ. ಇಲ್ಲಿ ಪುತ್ತೂರು ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಮಾತ್ರ ಇದು ನಡೆಯುವಂಥದ್ದು. ಈಗ ನಾವೇನು ಇವತ್ತು ಭಂಡಾರ ಹೋಗ್ತೇವೆ, ರಾತ್ರಿ ಅಲ್ಲಿಗೆ ತಲುಪಿದ ತಕ್ಷಣ ದೇವರು ಬಂದು ಎದುರುಗೊಳ್ತಾರೆ. ಎದುರುಗೊಂಡು ಕುಶಲೋಪರಿ ಕೇಳಿ ದೈವವನ್ನು ಒಳಗೆ ಕಳುಹಿಸಿ ಮತ್ತೆ ಮಹಾಲಿಂಗೇಶ್ವರ ಸುತ್ತಿಗೆ ಅಥವಾ ರೊಟೀನ್ ಕೆಲಸಗಳಿಗೆ ಹೋಗುವಂಥದ್ದು. ಆ ರೀತಿಯ ಒಂದು ಸಂಪ್ರದಾಯ ಎಲ್ಲಿ ಕೂಡ ಸಾಧಾರಣ ನನಗೆ ಗೊತ್ತಿರುವ ಹಾಗೆ ಇಲ್ಲ. ಮತ್ತೆ ಇನ್ನು ದೂರದಲ್ಲಿ ಎಲ್ಲಿಯಾದ್ರೂ ಉಂಟಾ ಗೊತ್ತಿಲ್ಲ.
ಅಂದ್ರೆ ಮಹಾಲಿಂಗೇಶ್ವರ ದೇವಸ್ಥಾನದ ಒಳಗಡೆ ಹೋಗ್ಲಿಕ್ಕೆ ಹೇಳುವುದು.
ಒಳಗಡೆ ಹೌದು ಹೋಗ್ಲಿಕ್ಕೆ ಹೇಳುವಂಥದ್ದು. ಅಲ್ಲಿ ಉಳ್ಳಾಲ್ತಿಯ ಭಂಡಾರ ಇಡುವಂಥ ಜಾಗ ಅಂತೇಳಿ ಇದೆ. ಆ ಜಾಗದಲ್ಲಿ ಭಂಡಾರವನ್ನು ಇಡುವಂಥದ್ದು, ಇಟ್ಟು ಅಲ್ಲಿ ಮತ್ತೆ ಭಕ್ತರಿಗೆ ಪ್ರಸಾದ ಕೊಡುವಂಥ ವ್ಯವಸ್ಥೆಗಳಾಗ್ತದೆ.
ಹೌದು. ಹಾಗೇನೆ ಹಾಗೇನೆ ದೇವರು ಕೂಡ ಇಲ್ಲಿಗೆ ಬರುವಂತದ್ದು ಒಂದು ಬಹಳ ವಿಶೇಷ ಅದು.
ಹೌದು, ಅದಕ್ಕೆ ದೇವರನ್ನು, ಮಹಾಲಿಂಗೇಶ್ವರ ದೇವರನ್ನು ಇಲ್ಲಿಗೆ ಕರ್ಕೊಂಡು ಬರುವಂಥದ್ದು ಅಂತೇಳಿ ಹೇಳುವಂಥ ಏನು ವ್ಯವಸ್ಥೆಗಳಿಲ್ಲ.
ಇಲ್ಲ.
ಬಟ್ ನಮಗೆ ನಮ್ಮ ಏನು ಪ್ರಶ್ನೆಗಳಲ್ಲಿ ಚಿಂತನೆಯಲ್ಲಿ ಕಂಡಂಥದ್ದು ಮತ್ತೆ ಮೊದಲಿಂದಲೂ ನಂಬಿಕೆ ಏನು ಅಂತ ಹೇಳಿದ್ರೆ ಮಹಾಲಿಂಗೇಶ್ವರ ಕಟ್ಟೆ ಅಂತೇಳಿ ಅದಕ್ಕೆ ಹೆಸರು.
ಹಾ ಹಾ.
ಅದನ್ನು ಕೂಡ ಒಂದು ಜೀರ್ಣೋದ್ಧಾರ ಮಾಡಿ ಒಂದು ಸುಂದರವಾದ ಕಟ್ಟೆ ಕಟ್ಟಿದ್ದೇವೆ. ಅಲ್ಲಿ ಮಹಾಲಿಂಗೇಶ್ವರ ದೇವರು ಬರ್ತಾರೆ, ಜಾತ್ರೆ ಉಳ್ಳಾಲ್ತಿಯ ಏನು ನೇಮ ನಡಾವಳಿಗಳು ನಡೀತದೆ, ಅದನ್ನು ನೋಡ್ತಾರೆ ಅಂತೇಳಿ ಹೇಳುವಂಥ ಒಂದು ನಂಬಿಕೆ.
ಅಂದ್ರೆ ಇಲ್ಲಿ ನಾವು ಇಲ್ಲಿಗೆ ಬರ್ಬೇಕಾದ್ರೆ ಇಲ್ಲಿಗ ನಾವು ಎರಡು ದೇವಸ್ಥಾನ ನೋಡ್ತಾ ಇದ್ದೇವೆ, ಒಂದು ಅಲ್ಲಿ ಒಂದು ಮತ್ತೆ ಇಲ್ಲಿ ಒಂದು. ಇದು ಮೂಲ ಸ್ಥಾನವ ಹೇಗೆ ಇದು ಎರಡು?
ಇದು ಈಗ ನೀವು ಏನಿದ್ದೀರಿ, ಇದು ಭಂಡಾರದ ಮನೆ ಅಂತೇಳಿ ಹೆಸರು.
ಹಾ ಹಾ.
ಇಲ್ಲಿ ಭಂಡಾರದ ಮನೆಯೊಳಗೆ ಉಳ್ಳಾಲ್ತಿ ಮತ್ತು ದಂಡನಾಯಕನ ಇದು ಮೂರ್ತಿ ಅಥವಾ ಅದಕ್ಕೆ ಅದರ ಕನ್ನಡಿ ಅದು ಇದೆಲ್ಲವೂ ಇದೆ. ಮತ್ತು ಇದರ ಪಕ್ಕದಲ್ಲಿ ಕಟ್ಟೆ ಮನೆ ಅಂತೇಳಿ ಹೇಳುವಂಥ ಗೌಡರ ಮನೆ ಇದೆ. ಅಲ್ಲಿ ಅದರ ಮಲ್ರಾಯದ್ದು ಮತ್ತು ಕಾಳರಾವಿಗೆ ಸಂಬಂಧಪಟ್ಟಂಥ ಎಲ್ಲ ಆಯುಧಗಳು ಎಲ್ಲವೂ ಕೂಡ ಅಲ್ಲಿ ಇಟ್ಟಿರ್ತಾರೆ. ಇದು ಮೂಲವಾಗಿ ಇರುವಂಥ ಜಾಗ, ಇದು ಭಂಡಾರದ ಮನೆ ಅಂತ ಹೇಳುವಂಥದ್ದು. ನೀವು ಬರುವಾಗ ಅಲ್ಲಿ ಏನು 5 ಗುಡಿಗಳು ಕಾಣ್ತದೆ, ದಂಡನಾಯಕ, ಉಳ್ಳಾಲ್ತಿ, ಮಲ್ರಾಯಿ, ಕಾಳರಾವ್, ಅದು ಏನು ಗುಡಿಗಳು ಕಾಣ್ತದೆ, ಅದು ನರ್ತನ ಆಗುವ ಜಾಗೆ. ಅಂದರೆ ನಾಡ್ದು ನೇಮ ನಡಾವಳಿಗಳು ನಡೆಯುವಂಥದ್ದು. ಅದು ಇಲ್ಲಿಂದ ನಾವು ಭಂಡಾರ ತಕೊಂಡೋಗಿ ಅಲ್ಲಿ ಉಳ್ಳಾಲ್ತಿ ನರ್ತನ ಮಾಡುವಂಥ ಜಾಗಕ್ಕೆ ಹೆಸರು ಅದು ಆ ಜಾಗ.
ಅಂದ್ರೆ ಕಟ್ಟೆ ಪೂಜೆ ಆ ಥರ ಏನಾದರೂ ಉಂಟಾ?
ಇಲ್ಲ, ಈಗ ಸಂಜೆ ನಾವು 6 ಗಂಟೆಗೆ ಇವತ್ತು ಇಲ್ಲಿಂದ ಹೊರಡ್ತೇವೆ. ಎಲ್ಲ ಕಟ್ಟಪ್ಪ ಇದು ಹೇಗೆ ಮೊದಲಿನಿಂದಲೂ ನಡೀತಾ ಉಂಟು. ಎಲ್ಲ ದೀವಟಿಗೆ ಹಿಡ್ಕೊಂಡು ತುಂಬ ಜನ ನಮ್ಮ ಗ್ರಾಮಸ್ಥರು, ಅದಕ್ಕೆ ಬಿಲ್ಲವ ಸಮಾಜಕ್ಕೆ ಆ ಒಂದು ಪ್ರಿವಿಲೇಜ್ ಇದೆ ದೀವಟಿಗೆ ಹಿಡಿಯುವಂಥದ್ದು. ಸುಮಾರು ನೂರಾರು ಜನ ಎಲ್ಲ ಬಿಲ್ಲವರು ಇಲ್ಲಿ ಬಂದು ದೀವಟಿಗೆ ಹಿಡ್ಕೊಂಡು ಉಳ್ಳಾಲ್ತಿಯನ್ನು ಎದುರಿಂದ ಕರ್ಕೊಂಡು ಹೋಗ್ತಾರೆ. ಅದರ ಹಿಂದಿಂದ ಭಂಡಾರವನ್ನು ಎತ್ಕೊಂಡು ಭಂಡಾರವನ್ನು ತೆಕ್ಕೊಂಡು ಬರುವಂಥದ್ದು. ಅದರ ಜೊತೆಗೆ ಉಳ್ಳಾಲ್ತಿ ಮಾಣಿ ಆಗಲಿ ಅಥವಾ ದಂಡನಾಯಕ ಪಾತ್ರಿಗಳು ಎಲ್ಲರೂ ಕೂಡ ಇರ್ತಾರೆ. ಜೊತೆಗೆ ಎಲ್ಲ ಭಗವದ್ಭಕ್ತರು ಕೂಡ ಸೇರ್ಕೊಳ್ತಾರೆ. ದಾರಿಯುದ್ದಕ್ಕೂ ಕೂಡ ಪೂಜೆ ಅಂತೇಳಿ ಹೇಳಿದ್ರೆ ಅಲ್ಲಿ ಇದು ಭಂಡಾರ ಬರುವಾಗ ಎಲ್ಲ ಭಗವದ್ಭಕ್ತರು ಹಣ್ಣು ಕಾಯಿ ಕೊಡುವಂಥದ್ದು ಅಥವಾ Mallige ಕೊಡುವಂಥದ್ದು, ಅರ್ಪಿಸುವಂಥದ್ದು, ಪೂಜೆ ಮಾಡ್ತಾರೆ. ಜೊತೆಗೆ ಮಲ್ಲಿಗೆಯನ್ನು ಪ್ರಸಾದವಾಗಿ ಸ್ವೀಕರಿಸ್ತಾರೆ. ಆ Mallige ಪ್ರಸಾದಕ್ಕೋಸ್ಕರ ವರ್ಷ ಪೂರ್ತಿ ಕಾದು ದೂರ ದೂರದ ಊರಿಂದ ಜನ ಸೇರ್ತಾರೆ. ಮೊದಲೆಲ್ಲ ಸ್ವಲ್ಪ ದಾರಿ ಬೇರೆ ಇತ್ತು, ಸ್ವಲ್ಪ ಜನ ಕಮ್ಮಿ ಇತ್ತು. ಈಗ ಸಾವಿರಗಟ್ಟಲೆ ಜನ ಸೇರುವ ಕಾರಣ ಬೈಪಾಸ್ ಆಗಿ ನಾವು ಹೋಗ್ತಾ ಇದ್ದೇವೆ. ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಇದೆ. ಆ ದೃಷ್ಟಿಯಿಂದ ಈಗ ನಾವು ಭಂಡಾರ ಹೋಗುವ ದಿನ ಬೆಳಿಗ್ಗೆ 9 ಗಂಟೆಗೆ ಭಂಡಾರದ ಮನೆಯಲ್ಲಿ ಅರ್ಚಕರು ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಶುರು ಮಾಡಿಕೊಂಡಿದ್ದಾರೆ. ಬೆಳಗಿನಿಂದಲೇ ಜನ ಹರಿದು ಬರ್ತಾ ಇದೆ ಇದೇ ಕಾರಣಕ್ಕೆ. ಯಾಕೆಂದ್ರೆ ಸಂಜೆಗೆ ಒಂದು ಸ್ವಲ್ಪ ರಶ್ ಕಮ್ಮಿ ಆಗಲಿ ಅಂತ ಹೇಳುವ ದೃಷ್ಟಿಯಿಂದ. ಇಲ್ಲದಿದ್ದರೆ ಪ್ರತಿಯೊಬ್ಬರು ಸಂಜೆವರೆಗೆ ಕಾಯ್ತಾ ಇದ್ರೆ ತುಂಬಾ ರಶ್ ಆಗ್ಬೋದು, ಎಲ್ರಿಗೂ ಪ್ರಸಾದ ಸಿಗ್ಲಿಕ್ಕೆ ಕಷ್ಟ ಆಗ್ಬೋದು ಅಂತ ಹೇಳೋ ದೃಷ್ಟಿಯಿಂದ ಈ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ.
ಅಂದ್ರೆ ದೇವಸ್ಥಾನಕ್ಕೆ ಹೋಗುವಾಗ ಸೀದಾ ಹೋಗುದು, ಎಲ್ಲಿ ಕೂಡ ನಿಲ್ಲಿಕ್ಕೆ ಈ ಥರ ಎಂತ ಇಲ್ಲ.
ಇಲ್ಲ ಇಲ್ಲ, ನಿಲ್ಲಿಕ್ಕೆ ಅಂತಲೇ ಇಲ್ಲ, ಸೀದಾ ಹೋಗುವಂಥದ್ದೇ. ಸಾಧಾರಣ ಇಲ್ಲಿಂದ ಸತ್ಯನಾರಾಯಣ ಕಟ್ಟೆ ಅಂತೇಳಿ ಬಪ್ಪಳಿಗೆಯಲ್ಲಿ ಏನಿದೆ ಅಲ್ಲಿ ತನಕ ಒಂದು ಹದಾದ ಸ್ಪೀಡಲ್ಲಿ ಹೋಗ್ಲಿಕ್ಕೆ ಆಗ್ತದೆ. ಎರಡೂ ಸೈಡಲ್ಲಿ ಇಲ್ಲಿ ನಾವು ಏನು ಭಂಡಾರದ ಮನೆಯಿಂದ ಹೊರಡುವಲ್ಲಿಂದಲೇ ಶುರು ಆಗ್ತದೆ. ಆದರೂ ಪ್ರಸಾದ ಕೊಟ್ಕೊಂಡು ಹೋಗ್ತೇವೆ. ಮತ್ತೆ ಅಲ್ಲಿಂದ ಮತ್ತೆ ಇನ್ನಷ್ಟು ಜನಸಂಖ್ಯೆ, ಒಂದು 4 ಪಟ್ಟು ಜನಸಂಖ್ಯೆ ಇರ್ತಾರೆ. ಅಲ್ಲಿ ಪ್ರತಿಯೊಬ್ಬರಿಗೂ ನಾವು ಹೂ ಕೊಡುವಂತ ಒಂದು ಅವಶ್ಯಕತೆಯೂ ಇದೆ, ಮತ್ತೆ ಅದು ಖಂಡಿತ ಕೊಡ್ಲೂಬೇಕು ಕೂಡ. ಯಾಕೆಂದ್ರೆ ಪಾಪ ಉಳ್ಳಾಲ್ತಿಯ ಒಂದು ಹೂವಿಗೋಸ್ಕರ ಎಷ್ಟೋ ಸಮಯದಿಂದ ಕಾಯ್ತಾ ಇರುವವರು ಇರ್ತಾರೆ ಅಲ್ಲಿ ಭಗವದ್ಭಕ್ತರು. ಅದನ್ನೆಲ್ಲ ಪೂರೈಸಿಕೊಂಡು ನಾವು ದೇವಸ್ಥಾನ ತಲುಪುವಾಗ ಬಹುಶಃ ಒಂದು 10 ಗಂಟೆ 10:30 ಗಂಟೆ ಕೆಲವು ಸಲ ಆಗುವಂಥ ಸಂದರ್ಭಗಳು ಇರ್ತದೆ. ಈ ಸತಿ ಆದಷ್ಟು ಬೇಗ ಹೋಗಬೇಕು ಅಂತೇಳಿ ಆಲೋಚನೆ ಮಾಡಿದ್ದೇವೆ.
ಅದು ಉಳ್ಳಾಲ್ತಿ ಅಮ್ಮನವರಿಗೆ Mallige ಹೂವು ಯಾಕೆ ವಿಶೇಷ?
Mallige ಹೆಂಗಸರಿಗೆಲ್ರಿಗೂ Mallige ಬಹಳ ಇಷ್ಟದ ಒಂದು, ಅತ್ಯಂತ ಇಷ್ಟದ ಹೂವು ಅಂತೇಳಿ ಹೇಳುವಂಥದ್ದು ಒಂದು.
ಪ್ರಿಯದು.
ಮತ್ತೆ ದೇವಿ ಅಂತೇಳಿ ಆದ ಕಾರಣ Mallige ಒಂದು ವಿಶೇಷತೆ ಅಂತೇಳಿ ನಡೆದುಕೊಂಡು ಬಂದಿದೆ. ಆ ಮಲ್ಲಿಗೆಗೆ ಸಂಬಂಧಪಟ್ಟ ಹಾಗೆ ಕೂಡ ಒಂದು ಕತೆ ಜನಜನಿತ ಇದೆ. ಈ ಶೇರ ಮನೆತನದ ಹೆಂಗಸರು ಒಬ್ರು ಚಿನ್ನದ ಮಲ್ಲಿಗೆಯ ಹೂ ಮಾಡಿ ಮುಡಿದುಕೊಂಡು ಉಳ್ಳಾಲ್ತಿ ಸ್ಥಾನದ ಎದುರು ಹೋಗುವಾಗ ಅವರು ತಲೆ ಸುತ್ತಿ ಬಿದ್ದು ಮತ್ತೆ ಪ್ರಶ್ನೆಯಲ್ಲಿ ನೋಡಿದಾಗ ಅದಕ್ಕೆ ಉಳ್ಳಾಲ್ತಿಯ ದೃಷ್ಟಿಯಾಗಿದೆ ಅಂತೇಳಿ ಹೇಳಿ ಕಂಡು ಬಂದು ಆ ಮಲ್ಲಿಗೆಯನ್ನು ಏನು ಮಾಡಿದ್ದಾರೆ ಅದನ್ನು ಪ್ರತಿ ದಿವಸ ಪ್ರತಿ ನೇಮಕ್ಕೆ ಶೇರ ಮನೆತನದವರು ಈಗಲೂ ಕೂಡ ತಂದು ಉಳ್ಳಾಲ್ತಿಗೊಪ್ಪಿಸಿ ನೇಮ ಬಿರುದ ಮೇಲೆ ಅದನ್ನು ವಾಪಸ್ಸು ತೆಕ್ಕೊಂಡು ಹೋಗುವಂಥ ಸಂಪ್ರದಾಯ ಎಷ್ಟೋ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಸೊ ಆ ದೃಷ್ಟಿಯಲ್ಲಿ ನೋಡಿದ್ರೆ ಉಳ್ಳಾಲ್ತಿಗೆ Mallige ಮೇಲೆ ಬಹಳ ಒಂದು ಪ್ರೀತಿ ಇದೆ ಅಂತೇಳಿ ಕಾಣ್ತದೆ. ಅದೇ ರೀತಿ ಎಲ್ಲ ಹೆಂಗಸರಿಗೆ ಕೂಡ Mallige ಅಂತೇಳಿ ಹೇಳಿದ್ರೆ ಬಹಳ ಇಷ್ಟದ ಒಂದು ಹೂವೇ. ಅದಕ್ಕೋಸ್ಕರ ಬಹುಶಃ ಮಲ್ಲಿಗೆಗೆ ಅಷ್ಟೊಂದು ಪ್ರಾಧಾನ್ಯತೆ ಬಂದಿದೆ ಅಂತೇಳಿ ನನಗನ್ನಿಸ್ತದೆ.
ಶೇರಮನೆತನದವರು ಆ ಮಲ್ಲಿಗೆಯನ್ನು ಈಗ ಉಪಯೋಗಿಸ್ತಾ ಇದ್ದಾರಾ ಇಲ್ಲ ಗೊತ್ತು?
ಇಲ್ಲ, ಅವರಿಗೆ ಉಪಯೋಗಿಸ್ಲಿಕ್ಕೆ ಅಂತೇಳಿ ಆಗುದಿಲ್ಲ ಅದನ್ನು. ಅದು ಉಳ್ಳಾಲ್ತಿ ದೃಷ್ಟಿ ಬಿದ್ದಿದೆ ಅಂತೇಳಿ ಆದ ಕಾರಣ ಅವರ ಸ್ವಂತ ಉಪಯೋಗಕ್ಕೆ ಅವರು ಮಾಡ್ತಾ ಇಲ್ಲ. ಅವರು ಪ್ರತಿ ನೇಮಕ್ಕಾಗುವಾಗ ಬೆಳಿಗ್ಗೆ ಇಲ್ಲಿ ತಂದು ಕೊಡ್ತಾರೆ. ಉಳ್ಳಾಲ್ತಿ ನೇಮ ಬಿರುದ ಮೇಲೆ ವಾಪಸ್ ಮನೆಗೆ ತಗೊಂಡು ಹೋಗ್ತಾರೆ.
ಮತ್ತೆ ನಾವು ಇಲ್ಲಿಗೆ ಬರ್ಬೇಕಾದ್ರೆ ಮಹಿಳೆಯರಿಗೆ ಪ್ರವೇಶವಿಲ್ಲ ಅಂತ ಬೋರ್ಡ್ ನೋಡ್ತೇವೆ, ಅದು ಯಾವ ಕಾರಣ?
ಮಹಿಳೆಯರಿಗೆ ಪ್ರವೇಶ ಇಲ್ಲ ಅಂತೇಳಿ ಹೇಳುವಂಥದ್ದು ಯಾವುದೇ ತಾರತಮ್ಯದ ದೃಷ್ಟಿಯಿಂದ ನಡೆದಂಥ ವಿಷಯ ಅಲ್ಲ ಅದು. ಅದಕ್ಕೆ ಯಾವುದೇ ಪ್ರಶ್ನೆಗಳಿಗೆ ಕೂಡ ನಿರ್ದಿಷ್ಟ ಕಾರಣ ಅಂತೇಳಿ ಏನು ಕಂಡು ಬಂದಿಲ್ಲ. ಆದರೂ ಕೂಡ ಮಹಿಳೆಯರಿಗೆ Mallige ಅಂತೇಳಿ ಹೇಳಿದರೆ ಬಹಳ ಆಸಕ್ತಿ. ಇಲ್ಲಿ Mallige ತುಂಬ ಬಂದಿರ್ತದೆ. ಮತ್ತೆ ಮಹಿಳೆಯರು ಒಳಗೆ ಬರುವಾಗ ಅವರ ಮನಸ್ಸಲ್ಲಿ ಕೂಡ ಒಂದು ಅದರ ಬಗ್ಗೆ ಆಸೆ ಅಥವಾ ಅಸೂಯೆ ಅಥವಾ ಏನೇ ಅಂತಲ್ಲ ಆಯಿತು ಅಂತಲೇ ಆದರೆ ನಾಳೆ ಅವರಿಗೆ ಆಗಲಿ ಅಥವಾ ಇಲ್ಲಿ ದೈವಸ್ಥಾನದ ಒಂದು ಶಕ್ತಿಗಾಗಲಿ ಏನೊಂದು ಸಮಸ್ಯೆಗಳಾಗಬಾರ್ದು ಅಂತ ಹೇಳೋ ದೃಷ್ಟಿಯಿಂದ ಬಹುಶಃ ಪೂರ್ವಜರು ಮಹಿಳೆಯರು ಸ್ವಲ್ಪ ದೂರ ನಿಲ್ಲಬೇಕು ಅಂತ ಹೇಳುವಂಥ ಒಂದು ಕಟ್ಟುಪಾಡನ್ನು ಮಾಡಿದ್ದಾಗಿರ್ಬೋದು. ಅದನ್ನು ಚಾಚು ತಪ್ಪದೆ ಪಾಲಿಸ್ತಾ ಇದ್ದಾರೆ. ಮತ್ತೆ ಇಲ್ಲಿಯ ಒಂದು ದೈವ ಪ್ರತಿಸತಿ ಎದ್ದು ನಿಂತಾಗ್ಲೂ ಹೇಳುವಂಥದ್ದು ಹಳೆದನ್ನು ಯಾವುದನ್ನೂ ಬಿಡಬೇಡಿ ಅಂತೇಳಿ, ಹೊಸದನ್ನು ಮಾಡಬೇಡಿ, ಹಳೆದನ್ನು ಮುಚ್ಚಬೇಡಿ ಅಂತೇಳಿ ಹೇಳ್ತದೆ. ಹಾಗಾಗಿ ನಾವು ಕೂಡ ಅದರ ಸೈಂಟಿಫಿಕ್ ಆಗಿ ಅದರ ಬಗ್ಗೆ ಅಥವಾ ಅದರ ಬಗ್ಗೆ ವಿಶೇಷವಾಗಿ ನಾವು ಅದನ್ನು ಸಂಶೋಧನೆ ಮಾಡಲಿಕ್ಕೆ ಹೋಗಲಿಲ್ಲ. ಈ ರೀತಿಯ ಕಟ್ಟಳೆ ನಡ್ಕೊಂಡು ಬಂದಿದೆ, ಅದರಿಂದ ಎಲ್ರಿಗೂ ಒಳ್ಳೇದಾಗಿದೆ. ಆ ಥರ ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ.
ಇಲ್ಲಿಗೆ ಭಕ್ತರು ಇಲ್ಲಿಗೆ ಬರ್ಬೇಕು ಅಂತ ಹೇಳಿದ್ರೆ ಯಾವ ದಿನಗಳಲ್ಲಿ ಬರ್ಬೋದು?
ಇಲ್ಲಿ ಪ್ರತಿ ಪರ್ವಕ್ಕೆ ಪೂಜೆ ನಡೀತದೆ. ಪ್ರತಿ ಶುಕ್ರವಾರ ಮಧ್ಯಾಹ್ನ 11 ಗಂಟೆ ಅಂದ್ರೆ ಸಾಧಾರಣ ಒಂದು 10 ಗಂಟೆಯಿಂದಲೇ ಇಲ್ಲಿ ಓಪನ್ ಇರ್ತದೆ. ಪ್ರತಿ ಶುಕ್ರವಾರ ಪೂಜೆ ನಡೀತದೆ. ಹಾಗಾಗಿ ಬ್ರಹ್ಮಕಲಶದ ನಂತರ ಪ್ರತಿ ಶುಕ್ರವಾರ ನಾವು ಓಪನ್ ಮಾಡಿದ ಕಾರಣ ತುಂಬ ಭಗವದ್ಭಕ್ತರಿಗೆ ಉಪಕಾರ ಆಗಿದೆ. ಸಾಧಾರಣ ಪ್ರತಿ ಶುಕ್ರವಾರದಂದು ಒಂದು 300-400 ಜನ ಇಲ್ಲಿ ಭಕ್ತರು ಬರ್ತಾರೆ. ಅವರವರ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂತಾಗ್ಲಿ, ಹೂವು ಅರ್ಪಿಸುವಂಥದ್ದಾಗ್ಲಿ, ಅಥವಾ ವೈಯಕ್ತಿಕವಾಗಿ ಏನೇ ಸಮಸ್ಯೆಗಳಿದ್ರು ಹೇಳಿಕೊಳ್ಳಿಕ್ಕೋಸ್ಕರ ಇಲ್ಲಿಗೆ ಬರ್ತಾರೆ. ಮತ್ತೆ ಪ್ರತಿ ಪರ್ವದಂತೂ ಹೇಗೂ ಇದೆ ಅದು.
ಅಂದ್ರೆ ಬೇರೆ ದಿನಗಳಲ್ಲಿ ಇಲ್ಲ,
ಬೇರೆ ದಿನಗಳಲ್ಲಿ ಓಪನ್ ಇರುವುದಿಲ್ಲ, ಹೊರಗೆ ಎಷ್ಟೋ ಜನ ಹೂವು ಅಥವಾ ಕಾಣಿಕೆಯನ್ನಿಟ್ಟು ಹೋಗುವವರು ಇದ್ದಾರೆ.
ಓಪನ್ ಇರುವುದಿಲ್ಲ.
ಓಪನ್ ಇದೆ, ಆದರೆ ಭಂಡಾರದ ಗುಡಿಯ ಒಳಗಿನ ಬಾಗಿಲು ಮಾತ್ರ ಬಂದಿರ್ತದೆ ಅಷ್ಟೇ.
ಸಂಜೆ ಅಂದ್ರೆ ಮಲ್ಲಿಗೆಯನ್ನು ಭಕ್ತರ ಕೊಡ್ಬೋದು,
ಸಂಜೆ ಈಗ ನಾವು 6 ಗಂಟೆಗೆ ಹೊರಡೋ ತನಕವೂ ಇಲ್ಲಿ Mallige ನಾವು ಅವರು ಒಪ್ಪಿಸ್ಬೋದು, ನಾವು ವಾಪಸ್ ಕೊಡುವಂಥದ್ದು. ಇಲ್ಲಿ ಏನು ಪ್ರಸಾದ ನೆಲ್ಲಿತಾಯ ಅರ್ಚಕ ವರ್ಗದವರು ಕೊಡ್ತಾರೆ. ಅದಾದ ನಂತರ ಹೋಗುವಾಗ ಹೇಗಿದ್ರು ಸಿಗ್ತದೆ. ಹೋಗುವಾಗ ಮಹಾಲಿಂಗೇಶ್ವರ ದೇವಸ್ಥಾನ ತನಕವು ಮತ್ತು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇಟ್ಟ ಮೇಲೆ ಅಲ್ಲಿ ಕೂಡ ಸಿಗ್ತದೆ.
ಸಿಗ್ತದೆ
ಸುಮಾರು ಇವತ್ತು ರಾತ್ರಿ 12 ಗಂಟೆವರೆಗೂ ಉಳ್ಳಾಲ್ತಿ ಪ್ರಸಾದ ಸಿಗ್ತದೆ.
ಸಿಗ್ತದೆ. ಮತ್ತೆ ಇಲ್ಲಿ ಪೂಜೆಗೆ ನೆಲ್ಲಿತಾಯರ ಕುಟುಂಬ ಇರುವುದು, ಅದು ಯಾಕೆ?
ಹೌದು, ಅದು ನೆಲ್ಲಿತಾಯರು ಅಂತ ಹೇಳಿದ್ರೆ ಅವರು ಇಲ್ಲಿ ಜನ ನೆಲ್ಲಿತಾಯರು ಅಂತೇಳಿ ಹೆಸರು. ಅಂದ್ರೆ ಮೂಲದಿಂದಲೂ ಇದ್ದಂತ ಅರ್ಚಕ ವರ್ಗದವರು. ಅದು ಅನುವಂಶಿಕ, ಅದರಲ್ಲಿ ಇನ್ನೊಬ್ರು ಅರ್ಚಕರು ಅಂತೇಳಿ ಹೇಳುವಂತ ವಿಚಾರ ಇಲ್ಲ. ಅವರು ನಮ್ಮ ಉಳ್ಳಾಲ್ತಿ ದಂಡನಾಯಕ ದೇವಸ್ಥಾನದ ಮೂಲ ಅರ್ಚಕರು. Ullalti daivastana ದ ಉಳ್ಳಾಲ್ತಿಗೆ ಅಂತೇಳಿ ಹೇಳಿ ಅವರ ಮನೆಯಲ್ಲಿ ಅವರು ದೀಪ ಇಡುವ ಸಂಪ್ರದಾಯ ಕೂಡ, ಪ್ರತಿದಿನ ದೀಪ ಇಡುವಂತ ಸಂಪ್ರದಾಯ ಕೂಡ ನಡ್ಕೊಂಡು ಬಂದಿದೆ. ಪೂರ್ವಕಾಲದಿಂದಲೇ ಅವರು ನಮ್ಮ ಅನುವಂಶಿಕ ಅರ್ಚಕರಾಗಿದ್ದಾರೆ ಇಲ್ಲಿ.
ನಾಯಕ ಉಳ್ಳಾಲ್ತಿ ದೇವಸ್ಥಾನದ ಬಗ್ಗೆ ಹಾಗೂ ಮಹಾಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಯಾರಿಗೂ ಗೊತ್ತಿರಲಿಲ್ಲ ಈ ಮಾಹಿತಿಗಳು.
ಎಲ್ರಿಗೂ ನಮಸ್ಕಾರ.
ಬೇರೆ
ಎಲ್ಲರೂ ಬಂದು ದೇವರ ಆಶೀರ್ವಾದ ಪಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ.
ನಮಗೆ ಗೊತ್ತಿಲ್ಲದೆ ಇರುವಂತ ಒಂದು ಮುಖ್ಯವಾದ ಮಾಹಿತಿ ಏನಾದರೂ ಇದೆಯಾ?
ಇಲ್ಲ, ಇನ್ನೀಗ ನಾಡ್ದು ನೇಮದ ದಿವಸ ಪ್ರತಿಯೊಬ್ಬರು ಬರಬೇಕು.
ಅದೇ
27ನೇ ತಾರೀಕು ರಾತ್ರಿ ಕೂಡ ಇಲ್ಲಿಂದ ಭಂಡಾರ ಹೋದ ಮೇಲೆ ಪ್ರತಿಯೊಬ್ಬರಿಗೂ ಅನ್ನ ಪ್ರಸಾದದ ವ್ಯವಸ್ಥೆ ಇರ್ತದೆ 27ನೇ ತಾರೀಕು ರಾತ್ರಿ. ಅದೇ ರೀತಿ 28ನೇ ತಾರೀಕು ಕೂಡ ಮಧ್ಯಾಹ್ನಕ್ಕೆ ಅನ್ನ ಪ್ರಸಾದ ವ್ಯವಸ್ಥೆ ಇದೆ. ಬೆಳಿಗ್ಗೆನಿಂದಲೇ 8 ಗಂಟೆಯಿಂದಲೇ ಉಳ್ಳಾಲ್ತಿಯ ಪ್ರಸಾದ ದೊರೀತದೆ. ಎಲ್ಲರೂ ಕೂಡ ಭಕ್ತರು ಆಗಮಿಸಿ ದೇವಿಯ ಒಂದು ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತೇನೆ.
ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಕೊಡಿ ಇಳಿಯುವ ಸಂದರ್ಭದಲ್ಲಿ ಇಲ್ಲಿ ಗೊನೆ ಕಡಿಯುವಂಥದ್ದು.
ಹೌದು, ಇಲ್ಲಿ ನಾವು ಗೊನೆ ಕಡಿಯುವಂಥದ್ದು. ಅದಕ್ಕೆ ದಿನ ನೋಡುವಂತಲಿಲ್ಲ, ಅದೇ ದಿನ ನಮ್ದು ಫಿಕ್ಸ್ ಅದು. ಇಲ್ಲಿ ಗೊನೆ ಕಡಿತೇವೆ ಅದೇ ದಿವಸ.
ಧನ್ಯವಾದಗಳು ಸರ್.
ನಮಸ್ತೆ.
ಸರ್, ಇವರ ಹೆಸರು?
ಮಾಧವಗೌಡ,
ಹೌದು, ಇಲ್ಲಿಯ ವ್ಯವಸ್ಥಾಪನ.
ನಿಕಟಪೂರ್ವ ಅಧ್ಯಕ್ಷ.
ಏಪ್ರಿಲ್ 20ರವರೆಗೆ ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಜಾತ್ರೆ ಉಂಟು, ಎಲ್ಲರೂ ಬನ್ನಿ. ಹಾಗೆಯೇ ಬಲ್ನಾಡು ಶ್ರೀ ದಂಡನಾಯಕ Ullalti daivastana ದಿನಾಂಕ 28/4/2025, ಅಂದರೆ ಏಪ್ರಿಲ್ 20ಕ್ಕೆ ಜಾತ್ರೆ ಮುಗಿದ್ರೆ ಏಪ್ರಿಲ್ 28ರಿಂದ ಬಲ್ನಾಡು ಶ್ರೀ ದಂಡನಾಯಕ ಶ್ರೀ ಉಳ್ಳಾಲ್ತಿ ಮತ್ತು ಪರಿವಾರ ದೈವಗಳ ನೇಮ ನಡಾವಳಿ ಉಂಟು. ಅದಕ್ಕೆ ಕೂಡ ಎಲ್ಲರೂ ಬನ್ನಿ. ಇದರ ಒಂದು ಇನ್ವಿಟೇಷನ್ ಕಾರ್ಡ್ ಏನುಂಟು ಅದನ್ನು ಕೂಡ ಸ್ಕ್ರೀನಲ್ಲಿ ಕೊಟ್ಟಿರ್ತೇನೆ ಸ್ನೇಹಿತರೆ, ಎಲ್ಲ ನೋಡಿಕೊಳ್ಳಿ.
ಉಳ್ಳಾಲ್ತಿ ಅಮ್ಮನವರು ಅಂತ ಹೇಳಿದರೆ ಸಾಕ್ಷಾತ್ ಪಾರ್ವತಿ ದೇವಿ. ಯಾವುದೇ ಭೇದ ಭಾವ ಇಲ್ಲದೆ, ಕೀಳರಿಮೆ ಇಲ್ಲದೆ ದೈವ ದೇವರುಗಳು ಎಲ್ಲ ಜಾತಿಯವರು ಕೂಡ ಬಂದು ಒಂದು ಮನಸಾರೆ ಖುಷಿಯಿಂದ ಕೈ ಮುಗಿಯುವಂಥ ಕ್ಷೇತ್ರ ಬಲ್ನಾಡು ಕ್ಷೇತ್ರ. ಬನ್ನಿ ಸ್ನೇಹಿತರೆ, ಇಂಥ ಒಂದು ಶಿವಪಾರ್ವತಿಯ ಭೇಟಿ ಅಂದರೆ ಶಿವಪಾರ್ವತಿ ಭೇಟಿ ನಾವು ಕಾರಿಂಜೇಶ್ವರ ದೇವಸ್ಥಾನದಲ್ಲಿ ನೋಡ್ತೇವೆ. ಇಲ್ಲಿ ಶಿವ ಉಳ್ಳಾಲ್ತಿ ಭೇಟಿ ಅಂತ ಹೇಳ್ಬೋದು. ಸಾಧ್ಯವಾದರೆ ಇವತ್ತು ರಾತ್ರಿ ಬರ್ತೇನೆ, ವಿಡಿಯೋ ಮಾಡ್ತೇನೆ. ಗೊತ್ತಿಲ್ಲ, ಊರಿಗೆ ಆನೆ ಕೂಡ ಬಂದಿದೆ ಈಗ. ರಾತ್ರಿ ಬರುವಂಥ ಪರಿಸ್ಥಿತಿ ಉಂಟಾ ಇಲ್ವಾ ಅಂತಲೂ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ ಈಗ ಒಂದು ಮೆಸೇಜ್ ಬಂತು ಆನೆ ಬಂದಿದೆ ಅಂತ. ಸೊ ರಾತ್ರಿ ಸಮಯದಲ್ಲಿ ಇನ್ನೂ ಸ್ವಲ್ಪ ಕಷ್ಟ ಹೊರಗೆ ಹೋಗುವಂಥದ್ದು. ದಿನದಿಂದ ದಿನಕ್ಕೆ ಭಕ್ತರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಎಲ್ಲರೂ ಬನ್ನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ.